ಆಗಸ್ಟ್ ಒಂದರಂದು ಮುಂಡರಗಿ ಪಟ್ಟಣದಲ್ಲಿ ಹುಟ್ಟುಹಬ್ಬ ಆಚರಿಸುತ್ತಿರುವ ಶಿರಹಟ್ಟಿ ಮತಕ್ಷೇತ್ರದ ಶಾಸಕ ಡಾ ಚಂದ್ರು ಲಮಾಣಿ ಅವರು ಮುಂದಿನ ದಿನಮಾನದಲ್ಲಿ ರಾಜ್ಯದ ಸಚಿವರಾಗಿ ಜನಸೇವೆ ಮಾಡುವ ಶಕ್ತಿ ಆ ದೇವರು ನೀಡಲಿ ಎಂದು ಅವರು ಜನ್ಮದಿನದ ಶುಭಾಶಯಗಳನ್ನು ಕೋರಿದ್ದಾರೆ. ಮುಂಡರಗಿ ಮಂಡಲ ಬಿಜೆಪಿ ಅಧ್ಯಕ್ಷ ಹೇಮಗಿರೀಶ ಹಾವಿನಾಳ ಅವರು ಹಾಗೂ ಜನ್ಮದಿನದ ಕಾರ್ಯಕ್ರಮದ ಅಂಗವಾಗಿ ಮುಂಡರಗಿಯ ಅನ್ನದಾನೇಶ್ವರ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯದಲ್ಲಿ ವಿವಿಧ ಮಠಾಧೀಶರು ಮತ್ತು ರಾಜಕೀಯ ಮುಖಂಡರು ನೇತೃತ್ವದಲ್ಲಿ ನಡೆಯುವ ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ವಿವಿಧ ರಂಗದಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನ, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಸಮಸ್ತ ಜನರು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕೆಂದು ಶುಭ ಕೋರಿದ್ದಾರೆ.
ವಿಧಾನಸಭಾ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ಚಂದ್ರು ಲಮಾಣಿರವರಿಗೆ ಮೂವತ್ತಾರನೇ ವರ್ಷದ ಹಾರ್ದಿಕ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಡಾಕ್ಟರ್ ಚಂದ್ರು ಲಮಾಣಿ ಸರ್ ಅವರು ಈ ಒಂದು ಶಿರಹಟ್ಟಿ ವಿಧಾನಸಭಾ ಮತಕ್ಷೇತ್ರದಲ್ಲಿ ಶಾಸಕರಾದ ನಂತರ ಅನೇಕ ದಿನಗಳಿಂದ ವಿಧಾನಸೌಧದಲ್ಲಿ ಮತ್ತು ವಿಧಾನಸೌಧದ ಹೊರಗೆ ಮತ್ತು ಅಧಿಕಾರಿಗಳ ಮಟ್ಟದಲ್ಲಿ, ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳ ಮಟ್ಟದಲ್ಲಿ ಅಲ್ಲಿ ಭೇಟಿಯಾಗಿ ಚರ್ಚೆ ಮಾಡಿ, ಹೋರಾಟಗಳನ್ನು ಮಾಡಿ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರಾದ್ಯಂತ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಕುಡಿಯುವ ನೀರು, ಆರೋಗ್ಯ ಮತ್ತು ಶಿಕ್ಷಣ, ಶಾಲಾ ಕಟ್ಟಡಗಳು, ರಸ್ತೆ ಅಭಿವೃದ್ಧಿಗಳು, ಅನೇಕ ಒಂದು ಬಡ ಜನರ ಕೆಲಸ ಕಾರ್ಯಗಳಿಗೆ ಅವರು ಸತತ ಹೋರಾಟ ಮಾಡಿ ಈ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಲು ಶ್ರಮಿಸ್ತಾ ಇದ್ದಾರೆ. ಇಂಥ ಒಬ್ಬ ಒಳ್ಳೆಯ ಶಾಸಕರಿಗೆ ಹಿಂದೆ ನಿಂತು, ನಾವು ಬೆನ್ನೆಲುಬಾಗಿ ನಿಂತು ಅವರ ಇನ್ನೂ ಅಭಿವೃದ್ಧಿ ಕೆಲಸಕ್ಕೆ ವೇ ವೇಗ ನೀಡಲು ಅವರಿಗೆ ನಾವು ಶಕ್ತಿ ತುಂಬೋಣ. ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅವರು ಸಚಿವರಾಗಿ, ಇವತ್ತು ಅವರು ಬಡತನದಿಂದ ಬೆಳೆದು ಎಂ ಬಿ ಬಿ ಎಸ್ ಮಾಡಿ, ಎಮ್ ಡಿಯಲ್ಲಿ ಜನರಲ್ ಮೆಡಿಸನ್ ಮಾಡಿ, ಕೋವಿಡ್ ಟೈಮ್ನಲ್ಲಿ ಭಾಳ ಬಡ ರೋಗಿಗಳಿಗೆ ಭಾಳಷ್ಟು ಚಿಕಿತ್ಸೆಯನ್ನು ನೀಡಿ ಅನೇಕ ಜನರ ಪ್ರಾಣವನ್ನು, ಆರೋಗ್ಯವನ್ನು ಉಳಿಸಿದ್ದಾರೆ. ಯಾವತ್ತು ಯಾವತ್ತಿಗೂ ದುಡ್ಡಿನಿಂದ ಹೋಗದೆ ಜನರ ಸೇವೆ ಬಗ್ಗೆ ಬಡತನದ ಅರಿವಿದ್ದರಿಂದ ಬಡವರ ಬಗ್ಗೆ ವಿಶೇಷ ಕಾಳಜಿ ಉಳ್ಳಂಥ ಡಾಕ್ಟರ್ ಚಂದ್ರು ಲಮಾಣಿ ಸರು ಮುಂದಿನ ದಿನಮಾನಗಳಲ್ಲಿ ರಾಜ್ಯದಲ್ಲಿ ಸತ್ಗಿ ಅವರು ಸೇವೆ ಸಲ್ಲಿಸಿ ಹೆಸರು ಮಾಡ್ತಾರಂತ ಅದಮ್ಯ ಒಂದು ವಿಶ್ವಾಸ ನನಗಿದೆ. ಅದರ ಪ್ರಯುಕ್ತವಾಗಿ ನಾನು ಈ ಮತ್ತೊಮ್ಮೆ ಡಾಕ್ಟರ್ ಚಂದ್ರು ಲಮಾಣಿ ಸರ್ ಅವರಿಗೆ ಹಾರ್ದಿಕ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ದೇವರು ಅವರಿಗೆ ಆಯುಷ್ಯ, ಆರೋಗ್ಯ, ಉನ್ನತ ಸ್ಥಾನಮಾನಗಳನ್ನು ನೀಡಿ ಜನರೇ ಮತ್ತು ದೇವರು ಅವರಿಗೆ ಆಶೀರ್ವಾದ ಮಾಡಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ.